ಎಲ್ರಿಗೂ ನಮಸ್ಕಾರ ಆತ್ಮೀಯರೇ. ಆ ಸಮೀಕ್ಷೆ ಕೈಗೊಳ್ಳಲಿಕ್ಕೆ ಇವತ್ತು ಹೊಸ ಒಂದು ವರ್ಷನ್ ಇರುವಂಥ ಆ್ಯಪನ್ನು ಬಿಡುಗಡೆ ಮಾಡಿದ್ದಾರೆ. ಅದು zero point three point eight. So ಮೊದಲು ಈ ಒಂದು ಆ್ಯಪನ್ನು ಅಪ್ಡೇಟ್ ಮಾಡಿಕೊಳ್ಳಿ. ಸೊ ನಂತರ ತಮಗೆ ಹೊಸದಾಗಿ ಆ ಎಂ ಪಿನ್ನನ್ನು ನೀವೇ ಏನು ಮಾಡಬೇಕಾಗತ್ತೆ, ಎಂ ಪಿನ್ನನ್ನು ಜನ್ರೇಟ್ ಮಾಡ್ಕೊಳ್ಳಿಕ್ಕೆ ಇಲ್ಲಿ ಒಂದು ಲಿಂಕ್ ಕಳಿಸಿದ್ದಾರೆ ಅಥವಾ ವಾಟ್ಸಪ್ ನಂಬರ್ ಕೊಟ್ಟಿದ್ದಾರೆ. ಸೊ ನಿಮ್ಮ ಎಂ ಪಿನ್ನನ್ನು ನೀವೇ ನೇರವಾಗಿ ವಾಟ್ಸಪ್ಗೆ ಪಡ್ಕೋಬೋದು. ಸೊ ಅದು ಹೇಗೆ ಅನ್ನುವಂಥದ್ದನ್ನು ತೋರಿಸ್ತಾ. ಸೊ ಇಲ್ಲಿ ನೋಡ್ಬೋದು, ಈ ಒಂದು ನಿಮ್ಮ ಎಂ ಪಿನ್ ಪಡಲಿಕ್ಕೆ ಈ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಸೊ ನೋಡ್ಬೋದು, ಹಾಯ್ ಅಂತ ಮೊದಲು ಮೆಸೇಜ್ ಮಾಡಿ. ಸೊ ನಂತರದಲ್ಲಿ ತಮಗೆ ಅಲ್ಲಿ ಎನ್ಯುಮರೇಟರ್ ಸೆಲೆಕ್ಟ್ ಅಂತ ಬರುತ್ತೆ, ಎನ್ಯುಮರೇಟರ್ ಅಂತ ಸೆಲೆಕ್ಟ್ ಮಾಡಿ. ಸೊ ನಂತರದಲ್ಲಿ ತಮಗೆ ಎಂ ಪಿನ್ ಅಂತ ಕೇಳುತ್ತೆ, ಮತ್ತು ಎಂ ಪಿನ್ ಮೇಲೆ ಕ್ಲಿಕ್ ಮಾಡಿ. ಸೊ ಆವಾಗ ನಿಮಗೆ ಎಂ ಪಿನ್ನನ್ನು ಕಳಿಸ್ಕೊಡ್ತಾರೆ. ಸೊ ಇದನ್ನು ಗುಪ್ತವಾಗಿ ಇಟ್ಟುಕೊಳ್ಳಿ, ಯಾವುದೇ ಕಾರಣಕ್ಕೂ ಯಾರಿಗೂ ಶೇರ್ ಮಾಡಬೇಡಿ. ಸೊ ಇವತ್ತು ನೀವು ಹೊಸ ಆ್ಯಪನ್ನು ಇನ್ಸ್ಟಾಲ್ ಮಾಡಿಕೊಂಡು ಅಪ್ಡೇಟ್ ಮಾಡಿಕೊಂಡು ಇದೇ ಹೊಸ ಎಂ ಪಿನ್ ಹಾಕಿಯೇ ತಮ್ಮ ಗಣತಿ ಕಾರ್ಯವನ್ನು ಮುಂದುವರಿಸಬೇಕು. ಯಾವುದೇ ಕಾರಣಕ್ಕೂ ಹಳೆಯ ಆ್ಯಪ್ ಆಗಲಿ ಹಳೆಯ ಎಂ ಪಿನ್ ಆಗಲಿ ಬಳಕೆಯಾಗೋದಿಲ್ಲ. ಎಲ್ಲರೂ ಇವತ್ತು ಇದನ್ನು ಗಮನಿಸಿ ತಮ್ಮ ಗಣತಿ ಕಾರ್ಯವನ್ನು ಮುಂದುವರಿಸಬೇಕು. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.